Hello guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದ್ದೀನಿ ಗೈಸ್. ನಾನು ಕಂಟಿನ್ಯೂಸ್ ಆಗಿ ವ್ಲಾಗ್ನ ಹಾಕೋಕ್ಕಾಗ್ತಾಯಿಲ್ಲ, because ಸ್ವಲ್ಪ ಪರ್ಸ್ನಲ್ ಕೆಲಸಗಳಿತ್ತು, ಅದನ್ನೆಲ್ಲ ಮುಗಿಸ್ಕೊಳ್ತಾ ಇದ್ದೀನಿ. ಸೊ ಹಾಗಾಗಿ ಇದನ್ನು ವ್ಲಾಗ್ನ ಹಾಕ್ಲಿಕ್ಕೆ ಆಗ್ತಾಯಿಲ್ಲ. ದಯವಿಟ್ಟು ಡೈಲಿ ನನ್ನ ವ್ಲಾಗ್ಸ್ನ ನೋಡ್ತಾ ಇರೋರು ಬೇಜಾರು ಮಾಡ್ಕೊಳಕ್ಕೆ ಹೋಗಬೇಡಿ. ಖಂಡಿತವಾಗ್ಲೂ ನಾನು ಡೈಲಿ ವ್ಲಾಗ್ಸ್ನ ಹಾಕಲಿಕ್ಕೆ ಟ್ರೈ ಮಾಡ್ತೀನಿ. ಹಾಗೆಯೇ ಗೈಸ್, ಇವತ್ತಿನ ಟಾಪಿಕ್ಕು ತುಂಬಾ ಚೆನ್ನಾಗಿದೆ. ಏನಪ್ಪ ಅಂತಂದರೆ, ನಾವು ಮುತ್ತೈದೆಯರು ಮಹಾಲಕ್ಷ್ಮಿ ಮನೆಯಲ್ಲಿ ನೆಲೆಸಬೇಕು, ಎಲ್ಲೂ ಹೋಗಬಾರ್ದು ಅಂತಂದರೆ ನಾವು ಮುತ್ತೈದೆಯರು ಕೆಲವೊಂದು ತಪ್ಪುಗಳನ್ನ ಮನೆಯಲ್ಲಿ ಮಾಡ್ತೀವಿ, ಓಕೆನಾ? ಅದು ಯಾವ್ಯಾವ ತಪ್ಪುಗಳನ್ನ ಮಾಡಬಾರ್ದು ಅನ್ನೋದನ್ನ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ನಿಜವಾಗ್ಲೂ ಇದು ನಿಮಗೆ ಯೂಸ್ಫುಲ್ ಆಗುತ್ತೆ, ಸರಿನಾ? ಯಾಕಂದರೆ ತುಂಬ ಜನ ಮನೆಗಳಲ್ಲಿ ಪ್ರಾಬ್ಲಮ್ಸ್ಗಳನ್ನ ಫೇಸ್ ಮಾಡ್ತಾ ಇರ್ತಾರೆ. ಯಾಕೆ ಪ್ರಾಬ್ಲಮ್ಸ್ಗಳು ಬರ್ತಾ ಇರುತ್ತೆ ಅನ್ನೋದು ನಿಮಗೂ ಕೂಡ ಗೊತ್ತಿರೋದಿಲ್ಲ, ಆಯಿತಾ? ಅಂದರೆ ಮನೆಯಲ್ಲಿ ನಾವು ಈ ಥರ ತಪ್ಪುಗಳನ್ನ ಮಾಡೋದ್ರಿಂದ ಆ ರೀತಿ ಪ್ರಾಬ್ಲಮ್ಸ್ಗಳನ್ನ ನಾವು ಫೇಸ್ ಮಾಡ್ತಾ ಇರ್ತೀವಿ ಅನ್ನೋದು ಗೊತ್ತಿರೋದಿಲ್ಲ ಕೆಲವರಿಗೆ, ಓಕೆನಾ? ಸೊ ಅದು ಯಾವ್ಯಾವ ಪ್ರಾಬ್ಲಮ್ಸ್ನ ನಾವು ಅಂತಂದರೆ ಯಾವ್ಯಾವುದನ್ನು ಮನೆಯಲ್ಲಿ ತಪ್ಪು ಮಾಡಬಾರ್ದು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡ್ದೇ ಎಂಡಿಂಗ್ವರೆಗೂ ನೋಡಿ. ಹಾಗೇನೆ ನಿಮಗೆ ಗೊತ್ತಲ್ಲ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಾ? ಓಕೆ, ಬನ್ನಿ ಹಾಗಾದರೆ ತಡ ಮಾಡ್ದೇ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಗಾಯ್ಸ್, ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ದಯವಿಟ್ಟು ದಯವಿಟ್ಟು ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆಯೇ ಕಮೆಂಟ್ ಮಾಡಿ ಈ ವಿಡಿಯೋ ಹೇಗಿತ್ತು ಅಂತ, ಹಾಗೆಯೇ ಶೇರ್ ಮಾಡಿ, ತುಂಬ ಜನಕ್ಕೆ ಇದು ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಳ್ತೀನಿ, ಓಕೆನಾ? ಓಕೆ, ಬನ್ನಿ ಹಾಗಾದರೆ ತಡ ಮಾಡದೆ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಗೈಸ್, ಮೊದಲಿಗೆ ಏನಪ್ಪ ಅಂತಂದರೆ, ಈಗ ಮಹಾಲಕ್ಷ್ಮಿ ನಮ್ಮ ಮನೆಯಲ್ಲಿ ಬಿಟ್ಟು ಯಾಕೆ ಬೇರೆಯವ್ರ ಮನೆಗೆ ಹೋಗ್ತಾಳೆ ಅಂತ ಹೇಳೋದಾದರೆ, ನಮ್ಮ ಮನೆಯಲ್ಲಿ ನಾವು ಮೇನಾಗಿ ಒಂದು ಪಾಸಿಟಿವಿಟಿನ ಹೆಚ್ಚು ಮಾಡ್ಕೊಳ್ಬೇಕು ಅಂತ ಅಂದರೆ ನಮ್ಮ ಮನೆಯಲ್ಲಿ ಬಂದು ದೇವರ ಮನೆ ತುಂಬಾ ಪ್ರಾಮುಖ್ಯತೆನ ಕೊಡ್ತೀವಿ ನಾವು, ಅಲ್ವಾ? ನಮ್ಮ ಹಿಂದೂ ಧರ್ಮದಲ್ಲಿ ಒಂದು ಪೂಜೆಗಾಗಿರಬಹುದು, ಹಾಗೆಯೇ ದೇವ್ರನ್ನ ನಾವು ಫೋಟೋಸ್ ಎಲ್ಲ ಇಟ್ಟು ದೇವ್ರ ಮನೆ ಅಂತ ಸಪ್ರೇಟಾಗಿ ಇರುತ್ತೆ. ಬಟ್ ಇವಾಗ ಏನು ಮಾಡಿಬಿಟ್ಟಿದ್ದಾರೆ ಅಂತಂದರೆ, ಕೆಲವೊಂದು ಮನೆಗಳಲ್ಲಿ ಒಂದು ವಾರ್ಡ್ರೋಬ್ ಥರ ಮಾಡಿಬಿಟ್ಟು ಅಲ್ಲೇ ದೇವ್ರನ್ನ ಕೂರಿಸ್ಕೊಂಡು ಪೂಜೆ ಮಾಡೋದು, ದೇವ್ರ ಮನೆ ಮಾಡಿರೋದಿಲ್ಲ. ಯಾಕಂದರೆ ಸ್ವಲ್ಪ ಸ್ಪೇಸ್ ಎಲ್ಲ ಸಾಕಾಗೋದಿಲ್ಲ ಜಾಗ ಅಂತ ಅವ್ರೇನು ಮಾಡ್ತಾರೆ ಅಂದರೆ ಒಂಥರ ವಾರ್ಡ್ರೋಬ್ ಥರ ಮಾಡಿಕೊಂಡು ಇಟ್ಟಿರ್ತಾರೆ, ಒಂದು ಅಂದರೆ ರೆಂಟೆಡ್ ಹೌಸಲ್ಲಿ, ಓಕೆನಾ? ಸೊ ಆ ಥರ ಎಲ್ಲ ಮಾಡ್ತಾರೆ. ಹಾಗಾಗಿ ಏನಪ್ಪ ಅಂತಂದರೆ, ಫಸ್ಟು ಪ್ರಾಮುಖ್ಯತೆನ ಕೊಡೋದು ನಾವು ದೇವ್ರ ಮನೆಗೆ, ಅಲ್ವಾ? ಆ ದೇವ್ರ ಮನೆ ಅನ್ನೋದು ಫುಲ್ಲು ಫಸ್ಟು ತುಂಬಾ ಕ್ಲೀನಾಗಿರಬೇಕು, ಒಂದು ಚೂರು ಕೂಡ ಗಲೀಜಿರಬಾರ್ದು, ಸರಿನಾ? ಅವಾಗವಾಗ ಅದನ್ನು ಕ್ಲೀನ್ ಮಾಡ್ಕೊಳ್ಳೋದು, ಹಾಗೆಯೇ ಫೋಟೋಸ್ ಎಲ್ಲ ಕ್ಲೀನಾಗಿ ಒರೆಸೋದು, ದೇವ್ರ ಸಾಮಾನುಗಳನ್ನ ಅಟ್ಲೀಸ್ಟ್ ನಿಮಗೆ ವಾರ ವಾರ ತೊಳಿಬೇಕು. ದೇವ್ರ ಸಾಮಾನುಗಳನ್ನ ಅಟ್ಲೀಸ್ಟ್ ನಿಮಗೆ ವಾರ ವಾರ ತೊಳೆಯೋಕೆ ಆಗ್ತಾಯಿಲ್ಲ ಅಂತನ್ನೋರು ಒಂದು 15 ಡೇಸ್ಗೆ ಒಂದ್ಸಲ ಆದ್ರೂ ದೇವ್ರ ಸಾಮಾನುಗಳನ್ನ ವಾಶ್ ಮಾಡ್ಕೊಳ್ಳಿ, ಆಯಿತಾ? ತುಂಬಾ ಒಳ್ಳೆಯದು ಗಾಯ್ಸ್. ಹೇಗೇಗೋ ಗಬ್ ಗಬ್ಬಾಗಿಡೋದು ಆ ಥರ ಎಲ್ಲ ಮಾಡೋಕ್ಕೆ ಹೋಗಬಾರ್ದು. ಒಂದೊಂದು ಮನೇಲಿ ಏನು ಮಾಡ್ತಾರೆ ಅಂತಂದರೆ ಒಂದು ತಿಂಗಳಿಗೆ ಒಂದ್ಸಲ ವಾಶ್ ಮಾಡೋದು, ಇಲ್ಲ ಹಬ್ಬಗಳಲ್ಲಿ ವಾಶ್ ಮಾಡೋದು, ಆ ಥರ ಎಲ್ಲ ಮಾಡ್ತಾರೆ. ದಯವಿಟ್ಟು ಆ ಥರ ಮಾಡಬೇಡಿ, ಕ್ಲೀನಾಗಿ ಇಟ್ಕೊಳ್ಳಿ ಆದಷ್ಟು, ಸರಿನಾ? ಯಾಕಂದರೆ ಒಂದು ಪಾಸಿಟಿವಿಟಿ ಅನ್ನೋದು ಅಲ್ಲಿ ನೆಲೆಸಿದೆ ಅಂತ ಅಂದಾಗ ನಾವು ಅದನ್ನು ಕ್ಲೀನಾಗಿ ಇಟ್ಕೊಳ್ಳೋದು ತುಂಬಾ ಒಳ್ಳೆಯದು. ಹಾಗೆಯೇ ಮನೆ ಕೂಡ ಅಷ್ಟೇ ತುಂಬಾ ಕ್ಲೀನಾಗಿ ನಾವು ಇಟ್ಕೊಳ್ಬೇಕಾಗತ್ತೆ, ಸರಿನಾ? ಇದ್ರ ಜೊತೆಗೆ ಗಾಯ್ಸ್, ನೀವು ಮನೆಯಲ್ಲಿ ಡೈಲಿ ದೀಪನ ಹಚ್ಚಬೇಕು. ಒಂದು ಪಾಸಿಟಿವಿಟಿ ನಮ್ಮ ಮನೇಲಿ ಕ್ರಿಯೇಟ್ ಆಗಬೇಕು ನಮಗೆ ಅಂತಂದರೆ, ಕಷ್ಟಗಳೆಲ್ಲ ದೂರ ಆಗಬೇಕು ಅಂತಂದರೆ ನಮ್ಮ ಮನೆಯಲ್ಲಿ ಮಹಾಲಕ್ಷ್ಮಿ ನೆಲೆಸಿರಬೇಕು. ಆ ಮಹಾಲಕ್ಷ್ಮಿ ನೆಲೆಸಿರಬೇಕು ಅಂತಂದರೆ ಡೈಲಿ ನಾವು ದೀಪನ ಹಚ್ಚೋದು ತುಂಬಾ ಒಳ್ಳೆಯದು, ಆಯಿತಾ? ಬೆಳಿಗ್ಗೆ ಸಂಜೆ ಎರಡು ಟೈಮು ಕೂಡ ದೀಪ ಹಚ್ಚಬೇಕು. ಆವಾಗಿನ ಕಾಲದಲ್ಲಿ ಹೇಳ್ತಾ ಇದ್ರಲ್ವಾ, ಮುಸ್ಸಂಜೆಲಿ ದೀಪ ಹಚ್ಚಿದ್ರೆ ತುಂಬಾ ಒಳ್ಳೆಯದು. ಆವಾಗಿನ ಕಾಲದವರು ಗಾಯ್ಸ್ ತುಂಬಾ ಸುಮ್ಮ ಸುಮ್ಮನೆ ಏನೇನೋ ಹೇಳಿರೋದಿಲ್ಲ, ಆಯಿತಾ? ಅವರು ಎಲ್ಲನೂ ಅನುಭವಿಸಿ ಎಕ್ಸ್ಪೀರಿಯೆನ್ಸ್ನ ಮಾಡಿಕೊಂಡು ಆ ಥರ ಎಲ್ಲನೂ ಹೇಳಿರ್ತಾರೆ, ಆಯಿತಾ? ಬಟ್ ಈಗಿನ ಜನ್ರೇಷನಲ್ಲಿ ಯಾರೂ ಅಷ್ಟೊಂದು ತಲೆ ಕೆಡಿಸ್ಕೊಳ್ಳಲ್ಲ ಅಂತಂದರೆ, ಆಗಿನ ಕಾಲದವರೆಲ್ಲ ಆ ಥರ ಎಲ್ಲ ಮಾಡ್ತಾಯಿದ್ರು, ಅಯ್ಯೋ ಇವಾಗ ಯಾರು ಮಾಡ್ತಾರೆ ಬಿಡು ಅನ್ನೋ ಥರ ಆಗ್ಬಿಟ್ಟಿದೆ ಇವಾಗ, ಆಯಿತಾ? ಬಟ್ ನಿಜ ಹೇಳಬೇಕು ಅಂತಂದರೆ ಆಗಿನ ಕಾಲದವರು ಸುಮ್ಮ ಸುಮ್ಮನೆ ಹೇಳಿರೋದಿಲ್ಲ, ಏನಾದರೂ ಒಂದು ಇಟ್ಕೊಂಡೇ ಹೇಳಿರ್ತಾರೆ ಅಲ್ವಾ? ಸೊ ಹಾಗಾಗಿ ದೀಪನ ಹಚ್ಚೋದು ತುಂಬಾ ಒಳ್ಳೆಯದು. ನೀವು ದೀಪ ಹಚ್ಚಿ ಡೈಲಿ ಮನೆಯಲ್ಲಿ ಪಾಸಿಟಿವಿಟಿ ಅನ್ನೋದು ಎಷ್ಟು ಚೆನ್ನಾಗಿರುತ್ತೆ, ಎಷ್ಟು ಚೆನ್ನಾಗಿ ಬರುತ್ತೆ ಅಂತ ನೀವೇ ಬೇಕಾದರೆ ಅಬ್ಸರ್ವ್ ಮಾಡ್ಕೊಳ್ಳಿ, ಸರಿನಾ? ಹಾಗೆ ನಮ್ಮ ಕಷ್ಟಗಳು ಕೂಡ ದೂರ ಆಗ್ತಾ ಹೋಗುತ್ತೆ, ಮಹಾಲಕ್ಷ್ಮಿ ಕೂಡ ನೆಲೆಸ್ತಾರೆ ಮನೆಯಲ್ಲಿ, ಓಕೆನಾ? ಸೊ ಗೈಸ್, ನೆಕ್ಸ್ಟು ಹೇಳೋದಾದರೆ ಮುಸ್ಸಂಜೆ ಟೈಮಲ್ಲಿ ನಿದ್ರೆನ ಮಾಡಬಾರ್ದು, ಸರಿನಾ? ಅದು ಎಷ್ಟು ದರಿದ್ರ ಅಂತಂದರೆ ಆವಾಗಿನ ಕಾಲದಲ್ಲೆಲ್ಲ ಹೇಳ್ತಾ ಇದ್ರಲ್ವಾ, ಮುಸ್ಸಂಜೆ ಆಯಿತು ಮಲಗಬೇಡ, ಎದಳು ಎದಳು ಅಂತ. ನಾವು ಅಷ್ಟೇ ಚಿಕ್ಕದ್ರಲ್ಲೆಲ್ಲ ಸ್ಕೂಲ್ಗೆಲ್ಲ ಹೋಗಿದ್ದು ಬಂದಮೇಲೆ ಫುಲ್ಲು ಎಲ್ಲ ಸ್ಕೂಲಿಂದ ಬಂದ ತಕ್ಷಣ ಫುಲ್ಲು ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಕೈಕಾಲು ಮುಖ ಎಲ್ಲ ತೊಳ್ಕೊಂಡು ಸ್ವಲ್ಪ ಆ ಟೈಮಲ್ಲಿ ನಾವು ಸ್ಕೂಲಿಂದ ಬಂದ ತಕ್ಷಣ ಸ್ವಲ್ಪ ಊಟನ ಮಾಡ್ತಾಯಿದ್ವಿ. ಒಂದು 4:30 5 o'clock ಎಲ್ಲ ಒಂದು ಸಲ ಊಟ ಮಾಡ್ತಾಯಿದ್ವಿ. ಯಾಕಂದರೆ ಒಂದು 12:30ಗಲ್ವ ನಮಗೆ ಊಟ ಟೈಮಿಂಗ್ಸ್ ಇರ್ತಿದ್ದು. ಸೊ ಸಂಜೆ ಬಂದಮೇಲೂ ಕೂಡ ಸ್ವಲ್ಪ ಊಟನ ಮಾಡ್ತಾಯಿದ್ವಿ. ಊಟ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಓದೋದೇನಾದರೂ ಇದ್ದರೆ, ಅಕಸ್ಮಾತ್ ಬರೆಯೋದಿದ್ರೆ ಬರ್ಕೊಂಡು, ಒಂದೊಂದು ಟೈಮು ತುಂಬಾ ನಿದ್ದೆ ತಡೆಯೋಕ್ಕಾಗ್ತಲ್ಲ ಅಂತಂದರೆ ಮಲ್ಕೊಬಿಡ್ತಾಯಿದ್ವಿ. ಆವಾಗ ನಮ್ಮಮ್ಮ ಬೈತಿದ್ರು, ಆ ಥರ ಮಲ್ಕೋಬಾರ್ದು, ಮುಸ್ಸಂಜೆ ಆಯಿತು ಎದಳು ಎದಳು ಅಂತ ಬೈತಿದ್ರು, ಆಯಿತಾ? ಆ ಥರ ಮುಸ್ಸಂಜೆ ಟೈಮಲ್ಲಿ ಯಾವುದೇ ಕಾರಣಕ್ಕೂ ಗಾಯ್ಸ್ ನಾವು ನಿದ್ರೆನ ಮಾಡಬಾರ್ದು, ಸರಿನಾ? ಅದು ಎಷ್ಟು ದರಿದ್ರ ಅಂತಂದರೆ ಮಹಾಲಕ್ಷ್ಮಿ ನೆಲೆಸದೇ ಇರೋದಕ್ಕೂ ಅದು ಕೂಡ ಒಂದು ಕಾರಣ ಆಗುತ್ತೆ, ಸರಿನಾ? ಬಟ್ ಈಗಿನ ಕಾಲದಲ್ಲೆಲ್ಲ ಏನಪ್ಪ ಅಂತಂದರೆ ಮುಸ್ಸಂಜೆ ಗಿಸ್ಸಂಜೆ ಏನೂ ನೋಡೋದಿಲ್ಲ, ಸುಮ್ಮನೆ ಬರೋದು, ಮಲ್ಕೊಳ್ಳೋದು, ಮತ್ತು ಕೈಕಾಲು ತೊಳೆಯೋದಿಲ್ಲ, ಒಳಗಡೆ ಹಾಗೆ ನುಗ್ಗೋದು. ಬಂದ ತಕ್ಷಣ ಫ್ರೆಶ್ ಅಪ್ ಆಗಬೇಕು ಕ್ಲೀನಾಗಿ, ಕೈಕಾಲು ಮುಖ ತೊಳಿಬೇಕು, ಆಮೇಲೆ ಬಂದು ಫ್ರೆಶ್ ಅಪ್ ಆಗಿ ಆಮೇಲೆ ಸ್ವಲ್ಪ ಹೊತ್ತು ಕೂತ್ಕೊಂಡು ರೆಸ್ಟ್ ಮಾಡಬೇಕು, ಸರಿನಾ? ಏನು ಟೈಮ್ ಆಗೋಯ್ತಾ, ಒಂದು 6 o'clock ಆಗೋಯ್ತಾ, ಬೇಡಪ್ಪ ಮಲ್ಗೋದು, ಒಟ್ಟಿಗೆ ಊಟ ಮಾಡ್ಕೊಂಡು ಮಲ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಒಂದು 7:30 8 o'clock ಎಲ್ಲ ಮಲ್ಕೊಂಡ್ರೆ ಆಯಿತು. ಮುಸ್ಸಂಜೆಲ್ಲ ಮಲ್ಕೊಳ್ಳೋದೆಲ್ಲ ದಯವಿಟ್ಟು ಮಾಡೋಕ್ಕೆ ಹೋಗ್ಬಿಡಿ. ಯಾಕಂದರೆ ಗಾಯ್ಸ್ ಈಗಿನ ಕಾಲದವರು, ಈಗಿನ ಜನ್ರೇಷನ್ ಅವರು ತುಂಬಾ ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳೋದಿಲ್ಲ, ಅಯ್ಯೋ ಏನಾಗುತ್ತೋ ಆಗಲಿ ಬಿಡು ಅಂತ ಇದು ಮಾಡ್ತಾರೆ. ಅಂದರೆ ತುಂಬ ಜನ ಆಗಿನ ಕಾಲದವ್ರು ಹೇಳೋದನ್ನ ನಂಬ್ಕೊಂಡು ಬಂದಿದ್ದಾರೆ, ಈಗಲೂ ಕೂಡ ಅದನ್ನೆಲ್ಲ ಮಾಡ್ತಿದ್ದಾರೆ, ಸರಿನಾ? ಇನ್ನು ನೆಕ್ಸ್ಟ್ ಹೇಳೋದಾದರೆ ಗಾಯ್ಸ್, ಮುತ್ತೈದೆಯರು ಹಣೆಯಲ್ಲಿ ಕುಂಕುಮ ಹಾಕ್ದೇ ಇರಬಾರ್ದು, ಸರಿನಾ? ಎಲ್ಲೋ ಫಂಕ್ಷನ್ಗಳಿಗೆಲ್ಲ ಹೋದರೆ ಅಟ್ಲೀಸ್ಟ್ ಯಾವತ್ತಾದರೂ ಒಂದೊಂದು ದಿನ ಬೇಕಾದರೆ ಏನೂ ತೊಂದರೆ ಆಗೋದಿಲ್ಲ ಅಂತ ನಾನು ಹೇಳೋದಿಲ್ಲ, ಸರಿನಾ? ಬಟ್ ಯಾವಾಗಲೂ ಕುಂಕುಮ ಇಲ್ಲದೇ ಇರೋದು ಆ ಥರ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ಈಗ ಏನಪ್ಪ ಅಂತಂದರೆ ಒಂಥರ ಟ್ರೆಂಡು, ಹಣೆಗೆ ಹಾಕದೇ ಇರೋದು ಅದೆಲ್ಲ ಒಂಥರ ಟ್ರೆಂಡ್ ಆಗಿಬಿಟ್ಟಿದೆ, ಸರಿನಾ? ಹಣೆಗೆ ಹಾಕದೆ ಹಾಗೆ ಹೋಗೋದು ಆ ಥರ ಎಲ್ಲ ಮಾಡಬೇಡಿ. ಯಾವತ್ತಾರು ಒಂದಿನ ಫಂಕ್ಷನ್ ಇದ್ದರೆ ಓಕೆ, ನಾನು ಕೂಡ ಹಾಕೊಳ್ಳೇಬೇಕು. ಈಗ 365 ಡೇಸಲ್ಲಿ 365 ಡೇಸು ನೀವು ಕುಂಕುಮ ಹಾಕ್ಕೊಬೇಕು ಅಂತ ನಾನು ಹೇಳೋದಿಲ್ಲ, ಸರಿನಾ? ಬಟ್ ಯಾವತ್ತಾದರೂ ಒಂದಿನ ಆ ಥರ ಹಾಕೊಳ್ದೆ ಹೋಗೋದು ಏನು ಪ್ರಾಬ್ಲಮ್ ಇಲ್ಲ ಅಂತಂದ್ರೆ. ಬಟ್ ನಾವು ಮದುವೆ ಆದಮೇಲೆ ಕುಂಕುಮ ಅಟ್ಲೀಸ್ಟ್ ಕುಂಕುಮ ಹಾಕೋಕ್ಕಾಗದೇ ಇದ್ರೂ ಒಂದು ಚಿಕ್ಕ ಬೊಟ್ಟಾದರೂ ನಾವು ಇಟ್ಕೊಳ್ಬೇಕು, ಸರಿನಾ?
ಅಮ್ಮ ಲಾ
ಸೊ ಏನಪ್ಪ, ಹಾಂ ಸರಿ ಅಮ್ಮ, 5 ನಿಮಿಷ ವೀಡಿಯೋ ಮಾಡ್ಬಿಡ್ತೀನಿ ನಡಿ ಮಗನೇ.
ಕಿಂಕಲ
ಹಾಂ ಹಾಕ್ಕೊಡ್ತೀನಿ ನಡಿ ಮಗನೇ. ಅಲ್ಲಿ ಹೋಗಮ್ಮ, ತಿನ್ನೋಗಮ್ಮ, ಬಿಕ್ಕಿ ಬಿಕ್ಕಿ ತಿನ್ನೋಗು, ಹೋಗು ಬಂದೆ, ಹೋಗು ಬಂಗಾರ ಹೋಗು.
ಕಾಲುಕಮ
ಹ್ಞೂ ಆಯಿತು ಆಯಿತಾ. ಹಣೆಯಲ್ಲಿ ಬೊಟ್ಟನ್ನ ಹಾಕಿ, ಹಣೆಗೆ ಬೊಟ್ಟನ್ನ ಹಾಕ್ದೇ ಪೂಜೆನ ದಯವಿಟ್ಟು ಮಾಡೋಕ್ಕೆ ಹೋಗಬೇಡಿ. ಯಾವಾಗಲೂ ಅಷ್ಟೇ ಹಣೆಯಲ್ಲಿ ಮುತ್ತೈದೆಯರು, ಎಸ್ಪೆಷಲಿ ಮುತ್ತೈದೆಯರು, ಇನ್ನು ಮದುವೆ ಆಗಿಲ್ದವರು ಬೇಕಾದರೆ ಖಾಲಿ ಹಣೆಯಲ್ಲಿದ್ದರೆ ಏನೂ ತೊಂದರೆ ಇಲ್ಲ. ಬಟ್ ಮುತ್ತೈದೆಯರು ಮಾತ್ರ ಹಣೆಯಲ್ಲಿ ಹಣೆಗೆ ಹಾಕ್ತೇನೆ ದಯವಿಟ್ಟು ಪೂಜೆನ ಮಾಡೋಕ್ಕೆ ಹೋಗ್ಬಿಡಿ. ಹಾಗೆಯೇ ಹಣೆಗೆ ಒಂದು ಚಿಕ್ಕ ಬೊಟ್ಟಿರೋದ್ರಿಂದ ನಮಗೆ ಏನೂ ತೊಂದರೆ ಆಗೋದಿಲ್ಲ ಅಲ್ವಾ? ಸೊ ಹಣೆಗೆ ಹಾಕ್ಕೊಳ್ಳೋದು ತುಂಬಾ ಒಳ್ಳೆಯದು, ಓಕೆನಾ ಗಾಯ್ಸ್? ಹಾಗೆಯೇ ಇನ್ನೊಂದೇನಪ್ಪ ಅಂತಂದರೆ, ನಾವು ಮುತ್ತೈದೆಯರು ಮನೆಯಲ್ಲಿ ಅಳಬಾರ್ದು, ಸರಿನಾ? ಈಗ ಮನೆಯಲ್ಲಿ ತುಂಬಾ ಪ್ರಾಬ್ಲಮ್ಸ್ ಕೊಡ್ತಾ ಇದ್ದಾರೆ. ಈಗ ಅಂದರೆ ಯೂಶ್ವಲ್ ಆಗಿ ಇದ್ದೇ ಇರುತ್ತೆ, ಎಲ್ಲರ ಮನೇಲೂ ಪ್ರಾಬ್ಲಮ್ಸ್ ಅನ್ನೋದು ಇದ್ದೇ ಇರುತ್ತೆ, ಆಯಿತಾ? ಈ ಜಗಳ ಆಗಿರಬಹುದು, ಮನಸ್ತಾಪಗಳಾಗಿರಬಹುದು, ಎಲ್ಲ ಕೂಡ ಇರುತ್ತೆ ಗಾಯ್ಸ್. ಅಳು ಬರುತ್ತೆ ಅಲ್ವಾ? ಈಗ ನಮ್ಮ ಮನೇಲೆಲ್ಲಾಗಿದ್ದರೆ, ನಮ್ಮ ತವ್ರ ಮನೇಲಾಗಿದ್ದರೆ, ಒಂದು ಹೇಳ್ತೀನಿ ಗಾಯ್ಸ್, ನಾವು ತವ್ರ ಮನೇಲೇ ಒಂಥರ ಬೆಳೆದಿರ್ತೀವಿ, ಗಂಡನ ಮನೆಗೆ ಬಂದಮೇಲೆ ಒಂಥರ ಇರುತ್ತೆ, ಸರಿನಾ? ತವ್ರ ಮನೇಲಿ ನಾವೇನು ಮಾಡದೇ ಇದ್ರೂ ನಡೆಯುತ್ತೆ, ಸರಿನಾ? ಒಂದು ಕೆಲಸ ಮಾಡದೇ ಇರೋ ನಡೆಯುತ್ತೆ. ಆವಾಗ ನಮ್ಮಮ್ಮ ಬೈತಾರೆ, ಬೈಕೊಂಡು ಅವ್ರ ಪಾಡ್ಗೆ ಅವ್ರು ಕೆಲಸ ಮಾಡ್ಕೋತಾರೆ, ನಾವು ಅದಕ್ಕೆ ತಲೆ ಕೆಡಿಸ್ಕೊಳ್ಳೋದಿಲ್ಲ ಅಲ್ವಾ? ಸೊ ಗಂಡನ ಮನೆಗೆ ಬಂದಮೇಲಂತೂ ನಾವು ಆದಷ್ಟು ಚೇಂಜಸ್ನ ಮಾಡ್ಕೊಳ್ಬೇಕು. ಅತ್ತೆ ಬೈತಾರೆ, ಏನು ಮಾಡೋಕ್ಕಾಗುತ್ತೆ, ಬೈಸ್ಕೊಳ್ಬೇಕು. ನಾವು ತಪ್ಪು ಮಾಡಿರ್ತೀವಿ, ತಪ್ಪು ಮಾಡಿ ಸುಮ್ಮನೆ ಏನು ಬೈಯೋದಿಲ್ಲ ಅವರು ಅಲ್ವಾ? ಸೊ ತಪ್ಪು ಮಾಡಿದ್ರೆ ಬೈತಾರೆ, ಅದನ್ನು ಬೈಸ್ಕೊಬೇಕು, ತಿದ್ದಿ ಹೇಳ್ತಾರೆ ಅವರು, ಈ ಥರ ಮಾಡಬೇಡ, ಈ ಥರ ಮಾಡು ಅಂತ. ಅದನ್ನೆಲ್ಲ ಕೇಳಿಕೊಂಡು ಹೋದರೆ ಗೈಸ್, ಈಗಿನ ಜನ್ರೇಷನಲ್ಲಿ ಸ್ವಲ್ಪ ಕಷ್ಟ ಅದನ್ನೆಲ್ಲ ಕೇಳೋದು, ಒಪ್ಕೊಳ್ತೀನಿ ನಾನು, ಸರಿನಾ? ಆದರೆ ಮನೆಯಲ್ಲಿ ಒಂದು ಮನಸ್ತಾಪ ಆಗಬಾರ್ದು, ಒಂದು ಕಿರಿಕಿರಿ ಆಗಬಾರ್ದು ಅಂತಂದರೆ ಅಂಡರ್ಸ್ಟ್ಯಾಂಡಿಂಗ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ, ಸರಿನಾ? ನಿಮ್ಮ ಅತ್ತೆ ಜೊತೆ ಆಗಿರಬಹುದು, ನಿಮ್ಮ ಮಾವನ ಜೊತೆ ಆಗಿರಬಹುದು, ನಿಮ್ಮ ಗಂಡನ ಜೊತೆ ಆಗಿರಬಹುದು, ಒಂದು ಅಂಡರ್ಸ್ಟ್ಯಾಂಡಿಂಗ್ ಅನ್ನೋದು ಇದ್ಬಿಟ್ರೆ ಗಾಯ್ಸ್, ಯಾವುದೇ ಕಾರಣಕ್ಕೂ ಮನಸ್ತಾಪ ಆಗಲಿ ಕಿರಿಕಿರಿ ಆಗಲಿ ಏನೂ ಕೂಡ ಬರೋದಿಲ್ಲ, ಸರಿನಾ? ಸೊ ಹಾಗಾಗಿ ಮನೆಯಲ್ಲಿ ಆದಷ್ಟು ಒಂದು ಅಂಡರ್ಸ್ಟ್ಯಾಂಡಿಂಗ್ ಆಗಿ ಇಟ್ಕೊಂಡು ಹೋದರೆ ತುಂಬಾ ಒಳ್ಳೆಯದು. ಅವಾಗ ಅಳುವಂಥ ಸಿಚುವೇಶನ್ ಅಂತೂ ಬರೋದಿಲ್ಲ. ಯಾರ ಮನೇಲಿ ಇರಲ್ಲ ಹೇಳಿ ಜಗಳ, ಎಲ್ಲರ ಮನೇಲೂ ಕೂಡ ಇದ್ದೇ ಇರುತ್ತೆ. ನಾವು ಅದನ್ನು ಸ್ವಲ್ಪ ಸಹಿಸ್ಕೊಂಡು ಅರ್ಥ ಮಾಡ್ಕೊಂಡು ಹೋದರೆ ತುಂಬಾ ಒಳ್ಳೆಯದು. ಹೆಣ್ಮಕ್ಳು ಮನೆಯಲ್ಲಿ ಕಣ್ಣೀರು ಹಾಕಬಾರ್ದು, ಅದು ಮುಸ್ಸಂಜೆ ಟೈಮಲ್ಲಿ ಮನೆಯಲ್ಲಿ ಕಣ್ಣೀರು ಹಾಕಬಾರ್ದು ಅಂತ ಆವಾಗಿನ ಕಾಲದವರು ದೊಡ್ಡವರು ಈಗಲೂ ಕೂಡ ಹಿರಿಯರು ಅದನ್ನು ಹೇಳೇ ಹೇಳ್ತಾರೆ ಅಲ್ವಾ? ಸೊ ಏನು ಮಾಡಬೇಕು ಅಂತಂದರೆ ಮನೆಯಲ್ಲಿ ಅಳಬಾರ್ದು. ಅದು ಎಸ್ಪೆಷಲಿ ಅಡುಗೆ ಮನೆಯಲ್ಲಿ ಯಾವುದೇ ಕಾರಣಕ್ಕೂ ನಾವು ಮುತ್ತೈದೆಯರು ಅಳಬಾರ್ದು, ಆಯಿತಾ? ಅದನ್ನು ಬಿಟ್ಟರೆ ಗಾಯ್ಸ್ ನೆಕ್ಸ್ಟ್ ಇನ್ನೊಂದೇನಪ್ಪ ಅಂತಂದರೆ, ಬೆಳಿಗ್ಗೆ ಎದಳ್ತೀರಾ ಅಲ್ವಾ? ಬೆಳಿಗ್ಗೆ ಎದಳಿದ ತಕ್ಷಣವೇ ಇರು ಮಗನೇ, ಹಾಕ್ಕೊಡ್ತೀನಿ ಹೋಗು ಮಗನೇ, ತಿನ್ನು ಕೂತ್ಕೊಂಡು.
ಕಿಂಕಲ್ ಹಾಯ್
ಬಾಯ್, ಇಲ್ಲಿ ಕೂತ್ಕೊಂಡು ತಿನ್ನು ಮಗನೇ, ಅಲ್ಲಿ ಕೂತ್ಕೊಂಡು.
ಕಾಲು
ಆಯಿತು ಆಯಿತು ನೋಡಿ, ಹಾಕ್ಕೊಡ್ತೀನಿ 5 ಮಿನಿಟ್ಸ್ ಆಯಿತಾ?
ನಾವು ಏನು ಮಾಡಬೇಕು ಅಂದರೆ ಗಾಯ್ಸ್, ಮಾರ್ನಿಂಗ್ ಎದ್ದ ತಕ್ಷಣವೇ ಕೈಕಾಲು ಮುಖ ತೊಳಿದೇ ಯಾವುದೇ ಕಾರಣಕ್ಕೂ ನಾವು ಒಲೆನ ಹಚ್ಚಬಾರ್ದು, ಓಕೆನಾ? ಆವಾಗಿನ ಕಾಲದಲ್ಲೂ ಹೇಳ್ತಿದ್ರಲ್ವ, ಕೈಕಾಲು ಮುಖ ತೊಳಿದೇನೆ ಸ್ನಾನ ಮಾಡ್ದೇ ಅಡುಗೆ ಮನೆಗೆ ಹೋಗ್ತಾ ಇರಲಿಲ್ಲ ಯಾರೂ. ಬಟ್ ಈಗಿನ ಬ್ಯುಸಿ ಡೇಸಲ್ಲಿ ಯಾರು ಕೂಡ ಆ ಥರ ಸ್ನಾನ ಮಾಡಿಕೊಂಡೇ ಹೋಗ್ಲಿಕ್ಕಂದ್ರೂ ಸ್ವಲ್ಪ ಕಷ್ಟ, ಸರಿನಾ? ಒಬ್ಬೊಬ್ಬರು ಮಾಡ್ತಾರೆ ಅದನ್ನು, ನಾನು ಒಪ್ಕೊಳ್ತೀನಿ. ಈಗಲೂ ಕೂಡ ಅದನ್ನೆಲ್ಲ ಪಾಲಿಸ್ತಾರೆ ಒಬ್ಬೊಬ್ಬರು. ಬಟ್ ಈಗಿನ ಬ್ಯುಸಿ ಡೇಸಲ್ಲಿ ಆ ಥರ ಸ್ನಾನ ಮಾಡಿಕೊಂಡೇ ಹೋಗಿ ಅಡುಗೆ ಮನೆ ಕ್ಲೀನ್ ಮಾಡಿ ಎಲ್ಲ ಮಾಡೋದು ತುಂಬಾ ಕಷ್ಟ, ಸರಿನಾ? ಅದನ್ನು ನಾನು ಒಪ್ಕೊಳ್ತೀನಿ. ಅಟ್ಲೀಸ್ಟು ನಿಮ್ಮ ಕೈಲಿ ಆಗ್ತಾ ಅಲ್ವಾ, ಕೈಕಾಲು ಮುಖನ ತೊಳ್ಕೊಂಡು ಹೋಗಿ ಗ್ಯಾಸ್ ಸ್ಟವ್ನ ಹಚ್ಚೋದು ತುಂಬಾ ಒಳ್ಳೆಯದು. ಆಮೇಲೆ ಅಡುಗೆ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಅಂದರೆ ಫಸ್ಟು ಇದಕ್ಕೆ ಗ್ಯಾಸ್ ಸ್ಟವ್ವಿಗೆ ಪೂಜೆ ಎಲ್ಲ ಮಾಡಿಕೊಂಡು ಹೂವೆಲ್ಲ ಇಟ್ಬಿಟ್ಟು ಪೂಜೆ ಮಾಡಿಬಿಟ್ಟು ಆಮೇಲೆ ನೀವು ಸ್ಟವ್ನ ಹಚ್ಚೋದು ತುಂಬಾ ಒಳ್ಳೆಯದು, ಓಕೆನಾ? ಹಾಗೆಯೇ ಗಾಯ್ಸ್, ಇನ್ನೊಂದು ಹೇಳಬೇಕು ಅಂತಂದರೆ ಸಂಜೆ ಟೈಮು ಬಟ್ಟೆನ ಒಗಿಬಾರ್ದು, ಸರಿನಾ? ಒಬ್ಬೊಬ್ರು ಏನು ಮಾಡ್ತಾರೆ ಅಂತಂದರೆ ಮಾರ್ನಿಂಗ್ ವಾಶ್ ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಸಂಜೆ ವಾಶ್ ಮಾಡೋದು ಆ ಥರ ಎಲ್ಲ ಮಾಡ್ತಾರೆ. ದಯವಿಟ್ಟು ಆ ಥರ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ಸಂಜೆ ಟೈಮು ಬಟ್ಟೆನ ವಾಶ್ ಮಾಡಿದ್ರೆ ನಿಜವಾಗ್ಲೂ ದರಿದ್ರ ಅನ್ನೋದು ಮನೆಗೆ ಬರುತ್ತೆ, ಸರಿನಾ? ಮಹಾಲಕ್ಷ್ಮಿ ನಿಮ್ಮ ಮನೆಯಲ್ಲಿ ನೆಲೆಸೋದಿಲ್ಲ. ಆಮೇಲೆ ಇನ್ನೊಂದೇನಾಗ್ಬಿಟ್ಟಿದೆ ಅಂದರೆ ಗಾಯ್ಸ್, ಇವಾಗ ಒಂಥರ ಟ್ರೆಂಡು ಏನಪ್ಪ ಅಂತಂದರೆ ರಂಗೋಲೆ, ಓಕೆನಾ? ರಂಗೋಲೆನೆಲ್ಲ ಡೈಲಿ ಹಾಕೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಪೇಂಟೆಲ್ಲ ಹಾಕ್ಬಿಡ್ತಾರೆ, ಪೇಂಟೆಲ್ಲ ಹಾಕ್ಬಿಟ್ಟು ಬಿಟ್ಬಿಡ್ತಾರೆ, ಸರಿನಾ? ಅದು ಎಷ್ಟು ಸರಿ ಎಷ್ಟು ತಪ್ಪು ಅಂತ ಕಮೆಂಟ್ ಮಾಡಿ ನೀವೇ. ನನಗೆ ಅದು ಸರಿ ಅಂತ ಅನಿಸಿಲ್ಲ, ಸರಿನಾ? ನಾನು ಯಾವುದೇ ಕಾರಣಕ್ಕೂ ನಾನು ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ, ಎಷ್ಟೇ ಬ್ಯುಸಿ ಇದ್ದರೂ ಪರವಾಗಿಲ್ಲ, ನಾನು ರಂಗೋಲೆನ ಈಗ ನೋಡಿ ನಾನು ಮಗು ಇಟ್ಕೊಂಡೇ ಮನೆಯಲ್ಲಿ ರಂಗೋಲೆನ ಹಾಕ್ತೀನಿ. ಮಗು ಎಲ್ಲನೂ ಫುಲ್ಲು ಅದನ್ನೆಲ್ಲ ಹಾಳು ಮಾಡ್ತಾನೆ, ಸರಿನಾ? ಅಟ್ಲೀಸ್ಟ್ ಪೂಜೆ ಮಾಡೋವರೆಗಾದ್ರೂ ರಂಗೋಲೆ ಹಾಕಬೇಕು ಅಂತ ಅಂದ್ಬಿಟ್ಟು ನಾನು ರಂಗೋಲೆನ ಹಾಕ್ಬಿಟ್ಟೆ ಪೂಜೆ ಮಾಡೋದು, ಸರಿನಾ? ಒಬ್ಬೊಬ್ಬರು ಪೇಂಟೆಲ್ಲ ಹಾಕ್ಬಿಟ್ಟು ಮೊದಲೇ ಪೇಂಟೆಲ್ಲ ಹಾಕೋಬಿಡ್ತಾರೆ, ಅದು ನನಗೆ ಅಷ್ಟು ಇಷ್ಟ ಆಗೋದಿಲ್ಲ ಗೈಸ್, ಸರಿನಾ? ನೀವು ಕಮೆಂಟ್ ಮಾಡಿ ಅದೆಷ್ಟು ಸರಿ ಎಷ್ಟು ತಪ್ಪು ಅಂತ. ಆ ಥರ ಮಾಡಬಾರ್ದು, ಸರಿ? ಡೈಲಿ ನಾವು ವಸ್ತುನೆಲ್ಲ ತೊಳೆದ್ಬಿಟ್ಟು ಅರ್ಶಿನ ಕುಂಕುಮ ಹಾಕಿ ರಂಗೋಲೆ ಹಾಕೋದ್ರಿಂದ ನಾವೇನು ಕಳ್ಕೊಳ್ಳೋದಿಲ್ಲ, ಆಯಿತಾ? ಒಂದು 5 ಮಿನಿಟ್ಸ್ ವೇಸ್ಟ್ ಆಗುತ್ತಾ? ಏನೂ ಆಗೋದಿಲ್ಲ, ಸರಿನಾ? ಸೊ ಹಾಗಾಗಿ ಆ ಥರ ಪೇಂಟೆಲ್ಲ ಹಾಕಕ್ಕೆ ಹೋಗಬೇಡಿ, ಅದು ಒಳ್ಳೇದಲ್ಲ. ಸೊ ನೀವು ಡೈಲಿ ರಂಗೋಲೆನ ಹಾಕೋದು ತುಂಬಾ ಒಳ್ಳೆಯದು ಅಂತ ನಾನು ಹೇಳ್ತೀನಿ, ಸರಿನಾ? ಯಾಕಂದರೆ ನನ್ನ ಕ್ಯಾರೆಕ್ಟರು ಸೊ ಅದೇ ರೀತಿ. ಸೊ ಹಾಗಾಗಿ ಅದನ್ನು ಹೇಳಿದೆ. ಏನಪ್ಪ ಇಷ್ಟೊಂದು ಹೇಳ್ತಿದ್ದಾರೆ ಅಂತ ನೀವು ಅಂದ್ಕೊಳ್ಬೋದು, ಬಟ್ ನಾನು ಏನೇನ ಪಾಲಿಸ್ತಾ ಇದ್ದೀನಿ ಮನೆಯಲ್ಲಿ, ನಾನು ಯಾವ್ಯಾವುದನ್ನು ನಂಬಿದ್ದೀನಿ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ ಅಷ್ಟೇ, ಸರಿನಾ? ಹಾಗೆಯೇ ಗಾಯ್ಸ್, ಇನ್ನೊಂದೇನಪ್ಪ ಅಂತಂದರೆ ಹಿರಿಯರಿಗೆ ಗೌರವವನ್ನು ಕೊಡಬೇಕು, ಸರಿನಾ? ಒಬ್ಬೊಬ್ರು ಏನು ಮಾಡ್ತಾರೆ ಅಂತಂದರೆ ಹಿರಿಯರಿಗೆ ಗೌರವನೇ ಕೊಡೋದಿಲ್ಲ, ಸುಮ್ಮನೆ ಏನೋ ಒಂಥರ ಬಾಯಿ ಬಂದಂಗೆ ಮಾತಾಡೋದು, ಆ ಥರ ಎಲ್ಲ ಮಾಡೋಕ್ಕೆ ಹೋಗ್ಬೇಡಿ. ಮನೆಯಲ್ಲಿ ದೊಡ್ಡವರು ಯಾರಿದ್ದಾರೆ ಅವರಿಗೆ ಗೌರವವನ್ನು ಕೊಡಿ, ಅದು ತುಂಬಾ ಒಳ್ಳೆಯದು, ಓಕೆನಾ? ಹಾಗೆಯೇ ನೀವು ಹೊರಗಡೆ ಹೋಗ್ಬೇಕಾದ್ರೆ ಅವ್ರ ಕಾಲಿಗೆ ನಮಸ್ಕಾರ ಮಾಡ್ಕೊಂಡು ಹೋಗೋದು, ಆ ಥರ ಎಲ್ಲ ಮಾಡಿದ್ರೆ ನೀವು ನೋಡಿಬೇಕಾದ್ರೆ ಹೊರಗಡೆ ಹೋಗ್ಬೇಕಾದ್ರೆ ಅವ್ರ ಕಾಲಿಗೆ ನಮಸ್ಕಾರ ಮಾಡ್ಕೊಂಡು ಹೋಗಿ, ನಿಜವಾಗ್ಲೂ ನೀವು ಹೋಗೋ ಕೆಲಸ ಸಕ್ಸಸ್ಫುಲ್ ಆಗೇ ಆಗುತ್ತೆ, ಸರಿನಾ? ಹಾಗೆ ಅಂದರೆ ಗಾಯ್ಸ್, ಅವಾಗಿನ ಕಾಲದಿಂದ ಇದೆಲ್ಲನೂ ಕೂಡ ನಂಬ್ಕೊಂಡು ಬಂದಿದ್ದಾರೆ, ಸರಿನಾ? ಸೊ ಹಾಗಾಗಿ ನಾನು ಕೂಡ ಇದನ್ನೆಲ್ಲ ಪಾಲಿಸ್ತೀನಿ, ಅದಕ್ಕೋಸ್ಕರ ನಾನು ನಿಮಗೆ ಹೇಳಿದ್ದು ಅಷ್ಟೇ, ಸರಿನಾ? ಓಕೆ ಗಾಯ್ಸ್, ಇಷ್ಟು ನೀವು ಪಾಲಿಸ್ಕೊಂಡು ಬನ್ನಿ, ನಾನು ಇಷ್ಟು ಕೂಡ ಮನೆಯಲ್ಲಿ ಪಾಲಿಸ್ತೀನಿ, ಸರಿನಾ? ಇಷ್ಟು ಕೂಡ ನೀವು ಪಾಲಿಸ್ಕೊಂಡು ಬಂದುಬಿಟ್ರೆ ಗಾಯ್ಸ್, ನಿಜವಾಗ್ಲೂ ನಿಮ್ಮ ಮನೆಯಲ್ಲಿ ಲಕ್ಷ್ಮಿ ಅನ್ನೋದು ನೆಲೆಸೇ ನೆಲೆಸ್ತಾರೆ, ಲಕ್ಷ್ಮಿ ಅನ್ನೋದು ಬಂದೇ ಬರುತ್ತೆ ಮನೆಗೆ, ಸರಿನಾ? ಸೊ ನಿಮ್ಮ ಅಂದರೆ ಒಂದು ಹುಷಾರು ತಪ್ಪದಾಗಿರಬಹುದು, ಒಂದು ದುಡ್ಡು ಕಾಸು ಸುಮ್ಮನೆ ಸುಮ್ಮನೆ ಖರ್ಚಾಗ್ತಾ ಆಗಿರಬಹುದು, ಮನೆಯಲ್ಲಿ ಸುಮ್ಮನೆ ಕಿರಿಕಿರಿ ಆಗ್ತಾ ಇರೋದು, ಮನಸ್ತಾಪಗಳಾಗ್ತಾ ಇರೋದು, ಹುಷಾರು ತಪ್ಪೋದು, ಇದೆಲ್ಲನೂ ಕೂಡ ಇದೇ ಪ್ರಾಬ್ಲಮಿಂದ ಗಾಯ್ಸ್, ಸರಿನಾ? ಇದನ್ನೆಲ್ಲ ನೀವು ಸ್ವಲ್ಪ ಬದಲಾವಣೆ ಮಾಡ್ಕೊಂಬಿಟ್ರೆ ನಿಜವಾಗ್ಲೂ ನಿಮ್ಮ ಜೀವನದಲ್ಲಿ ನೀವು ತುಂಬಾ ಚೆನ್ನಾಗಿರ್ತೀರ, ಯಶಸ್ಸು ಅನ್ನೋದು ಕೂಡ ನಿಮಗೆ ಸಿಗುತ್ತೆ, ಸರಿನಾ? ಸೊ ಗಾಯ್ಸ್, ನೋಡಿದ್ರಲ್ಲ, ಇಷ್ಟು ನಾನೇನು ಪಾಲಿಸ್ತಿದ್ದೀನಿ ಅದನ್ನು ಮಾತ್ರ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ, ಆಯಿತಾ? ಇನ್ನೂ ಎಷ್ಟೊಂದು ಸುಮಾರಿದೆ, ಬಟ್ ನನಗೆ ಗೊತ್ತಿರುವಷ್ಟು ನಾನೇನು ಮಾಡ್ತಿದ್ದೀನಿ ಅದನ್ನು ಮಾತ್ರ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ನಿಮಗೆ ಸ್ವಲ್ಪನಾದರೂ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆಯೇ ಆದಷ್ಟು ಶೇರ್ ಮಾಡಿ. ತುಂಬ ಜನಕ್ಕೆ ತುಂಬ ಪ್ರಾಬ್ಲಮ್ಸ್ನ ಫೇಸ್ ಮಾಡ್ತಾ ಇರ್ತಾರೆ, ಏನಕ್ಕೆ ಈ ಥರ ಪ್ರಾಬ್ಲಮ್ಸ್ ಬರ್ತಾ ಇದೆ ಮನೆಯಲ್ಲಿ ಅಂತ ಅವ್ರಿಗೆ ಗೊತ್ತಿರೋದಿಲ್ಲ. ಸೊ ಈ ರೀತಿ ಅವರು ತಪ್ಪುಗಳನ್ನ ಮಾಡ್ತಾ ಇರೋದ್ರಿಂದ ಅವರು ಪ್ರಾಬ್ಲಮ್ನ ಫೇಸ್ ಮಾಡ್ತಾ ಇದ್ದಾರೆ ಅಂತ ಅವ್ರಿಗೂ ಕೂಡ ಗೊತ್ತಾಗುತ್ತೆ, ಸರಿನಾ? ಸೊ ಹಾಗಾಗಿ ಶೇರ್ ಮಾಡಿ, ಕಮೆಂಟ್ ಮಾಡಿ, ಈ ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಹಾಗೆಯೇ ನಿಮ್ಗೆ ಇನ್ನೂ ಯಾವ್ಯಾವ ರೀತಿ ವಿಡಿಯೋಸ್ ಬೇಕು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಅದನ್ನು ನಾನು ಮಾಡಲಿಕ್ಕೆ ಟ್ರೈ ಮಾಡ್ತೀನಿ, ಸರಿನಾ? ಓಕೆ ಗಾಯ್ಸ್, ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ನೆಕ್ಸ್ಟ್ ಹೊಸ ಇನ್ಫಾರ್ಮೇಷನ್ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ bye bye, see you, take care.